ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಇವತ್ತು ದೂರ travel ಹೊಡೆದು ದಾಂಡೇಲಿ. ದಾಂಡೇಲಿ ಎಲ್ಲಿರುವುದು ಹೇಳ್ತೇನೆ. ದಾಂಡೇಲಿ ಒಂದು ತಾಲೂಕು, ಅದರ ಬಗ್ಗೆ ಇದು ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುದು ಬನ್ನಿ. ಇವತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಉಂಟು, ಒಳ್ಳೆ ರೀತಿಯ ಕೂಲ್ ಆಗ್ತಾ ಉಂಟು, ಒಳ್ಳೆ ರೀತಿಯ ಕ್ಲೈಮೇಟ್ ಇವತ್ತು. ಇವತ್ತು ನಮ್ಮ ಮನೆಯ ಜೂಲಿ ಬರಲಿಲ್ಲ, ನಾನು ಮಾತ್ರ ಇಲ್ಲಿ ಇರುವುದು. ಇವತ್ತು ದೂರ travel ಹೊಡೆದು ದಾಂಡೇಲಿ. ದಾಂಡೇಲಿಗೆ ಹೋದವರಿದ್ರೆ ಅಲ್ಲಿಯ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಎಲ್ಲ ಹೇಳಿ ಆಯ್ತಾ, ಎಲ್ಲರಿಗೆ ತಿಳಿಬೋದು, ನನಗೆ ಸಹ ತಿಳಿಬೋದು. ಇವತ್ತು ನಾವು ಸೀದಾ ಎಲ್ಲಿ ಹೋಗುದು? ದಾಂಡೇಲಿಗೆ ಹೋಗುವ. ದಾಂಡೇಲಿಯಲ್ಲಿ ಇರುವುದು ಇದು ಮಲೆನಾಡು ಪ್ರದೇಶ. ಇದು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರುವ ಒಂದು ತಾಲೂಕು ಆಗಿದೆ ಈ ದಾಂಡೇಲಿ ಎಂಬುದು. ಇದು ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? 473 ಮೀಟರ್ ಎತ್ತರದಲ್ಲಿ ಉಂಟು. ಇದಕ್ಕೆ ನಿಕ್ ನೇಮ್ ಉಂಟು, ಒಂದು ಗ್ರೀನ್ ಸಿಟಿ ಅಂತ ಹೇಳುತ್ತಾರೆ ಈ ಪ್ಲೇಸ್ ಅನ್ನು. ಒಳ್ಳೆ ಟೂರಿಸಂ ಆಗಿರುವ ಒಂದು ಪ್ಲೇಸ್, ವಾಟರ್ ಆಕ್ಟಿವಿಟೀಸ್, ಕೆಲವು ರೀತಿಯ ಟೂರಿಸಂ ಪ್ಲೇಸ್ ಇರುವ ಒಂದು ಪ್ಲೇಸ್ ಈ ದಾಂಡೇಲಿ. ಕರ್ನಾಟಕದಲ್ಲಿ ಅತಿ ದೊಡ್ಡವಾದ ಒಂದು ಟೂರಿಸಂ ಪ್ಲೇಸ್ ಅಂತ ಹೇಳ್ಬೋದು. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಗೊತ್ತಿರುವಾಗ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದು. ನಿಮಗೆ ಎಷ್ಟು ಗೊತ್ತುಂಟು ಅದನ್ನೆಲ್ಲ ಕಮೆಂಟ್ ರೀತಿಯಲ್ಲಿ ಹೇಳಿ, ಎಲ್ಲರಿಗೆ ತಿಳಿಬೋದು. ನನಗೆ ಅಷ್ಟು ಗೊತ್ತಿಲ್ಲ, ಇದರ ಹಿಸ್ಟರಿ ಎಲ್ಲ ತುಂಬಾ ಹೇಳಿಕೊಂಡು ನಾನು ಬೇಸಿಕ್ ಇನ್ಫಾರ್ಮೇಶನ್ ಮಾತ್ರ ಶೇರ್ ಮಾಡುದು ದಾಂಡೇಲಿ ಬಗ್ಗೆ. ಆಚೆ ಸೈಡಿನಿಂದ ಕೆಂಪು ಕಲ್ಲಿನ ಕೋರೆಯ ಮಿಷಿನ್ ಸೌಂಡ್ ಕೇಳ್ತದೆ, ಈಚೆ ಸೈಡಿನಿಂದ ಜಲ್ಲಿಯ ಕೋರೆಯ ಮಿಷಿನ್ ಸೌಂಡ್ ಕೇಳ್ತದೆ. ಈಗ ಸ್ವಲ್ಪ ಕೇಳ್ತದೆ, ನಿಮಗೆ ಸಹ ಕೇಳ್ಬೋದು, ನನಗೆ ಸಹ ಕೇಳ್ತದೆ. ಅದರ ಸೌಂಡ್ ಸ್ವಲ್ಪ ಇರಿಟೇಷನ್, ಆದ್ರೆ ಸಹ ಅವರಿಗೆ ಕೆಲಸ ಮಾಡಬೇಕಲ್ಲ. ಈಗ ಸ್ವಲ್ಪ ನಿಲ್ಲಿಸಿದ್ದಾರೆ, ಊಟಕ್ಕೆ ಟೈಮ್ ಆಯಿತು ಅಂತ ಕಾಣ್ತದೆ. ಈಗ ಗಂಟೆ ಎಷ್ಟು? 1 ಗಂಟೆ ಆಯಿತು ಅಂತ ಕಾಣ್ತದೆ. ಇವತ್ತು ದೂರ ಹೋಗುದು ಆಗ ಹೇಳಿದ್ದೇನೆ ದಾಂಡೇಲಿ. ದಾಂಡೇಲಿ ಒಂದು ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇರುವುದು ತಾಲೂಕು ಆಗಿದೆ.
ದಾಂಡೇಲಿ ಟೂರಿಸಂ ಬಗ್ಗೆ ಹೇಳ್ಬೇಕಾದ್ರೆ ಇಲ್ಲಿ ವಾಟರ್ ಆಕ್ಟಿವಿಟೀಸ್ ತುಂಬ ಉಂಟು. ವೈಟ್ ವಾಟರ್ ರಾಫ್ಟಿಂಗ್ ಉಂಟು, ತುಂಬ ಉಂಟು ಹೇಳಲಿಕ್ಕೆ. ಇಲ್ಲಿ ಕೆಲವು ರೀತಿಯ ಟೆಂಪಲ್ಗಳುಂಟು ಈ ಪ್ಲೇಸಲ್ಲಿ. ದಾಂಡೇಲಿ ಎಂಬುದು ದಾಂಡೇಲಿಗೆ ಹೋದವರಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ, ಅಲ್ಲಿಯ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿದ್ರೆ ಕಮೆಂಟ್ ರೀತಿಯಲ್ಲಿ ಎಲ್ಲರಿಗೆ ಹೇಳಿ, ನನಗೆ ಸಹ ತಿಳಿಬೋದು, ಎಲ್ಲರಿಗೆ ತಿಳಿಬೋದು. ಮತ್ತೊಂದು ಹೇಳ್ಬೇಕಾದ್ರೆ ಇಲ್ಲಿ ಸಿಂತೇರಿ ರಾಕ್ಸ್ ರಚನೆ ಉಂಟು ಈ ಪ್ಲೇಸಲ್ಲಿ, ತುಂಬ ಹೇಳಲಿಕ್ಕೆ ಉಂಟು, ಅದರ ಹಿಸ್ಟರಿ ಎಲ್ಲ ತುಂಬ ಉಂಟು. ಈ ದಾಂಡೇಲಿ ಎಂಬ ಹೆಸರು ಯಾಕೆ ಬಂತಂತ ಹೇಳ್ಬೇಕಾದ್ರೆ ಇಲ್ಲಿ ದಾಂಡೇಲಿ ಅಪ್ಪ ಎಂಬವರು ಇದ್ದರು, ಅವರು ತೀರಿಕೊಂಡ ನಂತರ ಇಲ್ಲಿಗೆ ದಾಂಡೇಲಿ ಎಂದು ಬಂತಂತ ಕಾಣ್ತದೆ. ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ. ದಾಂಡೇಲಿಯಲ್ಲಿ ಆಗಸ್ಟ್ನಿಂದ ನವೆಂಬರ್ವರೆಗೆ ಒಳ್ಳೆ ರೀತಿಯಲ್ಲಿ ಮಳೆ ಬರ್ತದೆ ಈ ದಾಂಡೇಲಿ ಎಂಬ ಪ್ಲೇಸ್ ಅಲ್ಲಿ. ಇದು ಕರ್ನಾಟಕದ ಅತಿ ದೊಡ್ಡವಾದ ಎರಡನೇ ವನ್ಯಜೀವಿ ಅಭಯಾರಣ್ಯ ಇದೆ. ಇದರಲ್ಲಿ 270ಕ್ಕಿಂತ ಜಾತಿಯ ಪಕ್ಷಿಗಳಿದೆ ಅಂತೆ, ಕೆಲವು ರೀತಿಯ ಪ್ರಾಣಿಗಳುಂಟು. ಒಳ್ಳೆ ರೀತಿಯಲ್ಲಿ ಇವತ್ತು ಗಾಳಿ ಬರ್ತದೆ, ಬಾಯಿ ಒಳ್ಳೆ ರೀತಿಯಲ್ಲಿ ಒಣಗುತ್ತದೆ, ತುಟಿಯೆಲ್ಲ ಒಣಗಿದೆ ನೋಡಿ. ಒಳ್ಳೆ ರೀತಿಯಲ್ಲಿ ಇವತ್ತು ಚಳಿ ಉಂಟು. ಆದ್ರೆ ಇದು ಅಷ್ಟು ಕ್ಲೈಮೇಟ್ ಚೆನ್ನಾಗಿಲ್ಲ, ನೋಡ್ಲಿಕ್ಕೆ ಒಂದು ಕ್ಲೌಡ್ ತರ ಉಂಟು. ಸಂಜೆ ಹೊತ್ತೊಂದು ಮಳೆ ಬರ್ಬೋದು ಇವತ್ತು. ನಿಮ್ಮೂರಲ್ಲಿ ಹೇಗೆ ಉಂಟು ಅಂತ ಕಮೆಂಟ್ ರೀತಿಯಲ್ಲಿ ಹೇಳಿ. ಈ ದಾಂಡೇಲಿಗೆ ಹೋದವರಿದೆ ಕಮೆಂಟ್ ರೀತಿಯಲ್ಲಿ ಹೇಳಿ, ನನಗೆ ತುಂಬಾ ಗೊತ್ತಿಲ್ಲ. ಇಲ್ಲಿ 15ಕ್ಕಿಂತ ಹೆಚ್ಚು ಸ್ಕೂಲ್ಗಳುಂಟು, ಕಾಲೇಜುಗಳುಂಟು, ಎಲ್ಲ ಉಂಟು. ಇಲ್ಲಿ ಕೆಲವು ರೀತಿಯ ಕಂಪನಿಗಳುಂಟು, ದೊಡ್ಡ ದೊಡ್ಡ ಕಂಪನಿಗಳು ಈ ಪ್ಲೇಸಲ್ಲಿ ಉಂಟು. ಇವತ್ತಿನ ವಿಡಿಯೋದಲ್ಲಿ ದಾಂಡೇಲಿ ಬಗ್ಗೆ ನಿಮಗೆ ಹೇಳಿದ್ದೇನೆ, ನನಗೆ ಅಷ್ಟು ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಾಮೆಂಟ್ ರೀತಿಯಲ್ಲಿ ಹೇಳಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಅನ್ನು ಟೈಮ್ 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 ಮಾಡಿ. ಟೈಮ್ ಟೈಮ್ ಮಾಡಿದ್ರೆ 7 ಗಂಟೆಗೆ ರೊಕ್ಕ ನಿಮಗೆ ವಿಡಿಯೋ ಬರ್ತಾ. ಎಲ್ಲರಿಗೂ ಇವತ್ತಿನ ವಿಡಿಯೋಗೆ ಬಾಯ್ ಬಾಯ್.